ಗೌಡ್ರ ನಿಮ್ಮವ ನಿಮ್ಮವ
ಏನ್ ಮಾಡ್ಲಿಕ್ಕೆ ಬಾಣ ಸ್ವಲ್ಪ ಎಮ್ಮೆ ಇರ್ಲಾಡೋದು.
ಯಾ ವಿಡಿಯೋ ಬಿಡ. ಜಾಗ ಇಲ್ಲ, ಎತ್ತಿಡಿ ಪಕ್ಕದಾಗ, ಆ ಎತ್ತಿಡಿ ಪಕ್ಕದಾಗ ಆಟೋ ಹಿಂದೆಗಡೆ ಹಿಂಗ್ ಬರ್ತದೆ ಜಾಗ.
ಏ ಆಟೋ
ಯಾಕಣ ಗೊತ್ತುಗ್ಲೆ ಫಸ್ಟ್ ಹೊಡೆದ್ಬಿಟ್ಟು
ಏ ಸೋಮಣ್ಕೆ ಹೇಳಿ
ಫೋನ್ ಹಾಕಿ ಎತ್ಕೊಂಬರ್ತಾರೆ. ಅವರೆಲ್ಲ ಮಾಡೋದು. ಹಗ್ಗಗಳು ಟೈಟಾಗಿ ಟೈಟಾಗಿ ಇರ್ಕ. ಏ ನಾ
ಗೌಡ್ರ ನಿಮ್ಮವ ನೋಡ್ತಾ ಇದ್ರ ಅವ್ರವ?
ಅಲ್ಲ ಗೌಡ್ರೆ, ನೋಡ್ತಾ ಇದ್ದೀವಿ. ಅವ್ರವ್ರು
ಹ್ಞೂ. ಬರೀ ಏನು ಬೆಲೆ ಕಟ್ಟಿದ್ಯಾ?
ನಾಲ್ಕು ಲಕ್ಷದ ಅರವತ್ತು.
ಒಂದು ಲಕ್ಷದ ಅರವತ್ತು ಸಾವಿರನಾ? ಹೋರಿಗಳ ಅಲ್ಲೋ ನಾಲ್ಕಲ್ಲ.
ಹ್ಮ್ ನಾಲ್ಕು.
ಒಂದು ಲಕ್ಷದ ಅರವತ್ತು ಸಾವಿರನ? ನಾಲ್ಕಲ್ಲಾಗವೆ. ಯಾವೂರವ? ಅಗ್ರಹಾರ.
ನೀವು ಎಲ್ಲಿ ತಗೊಬಂದಿದ್ರಿ?
ಅಣ್ಣ ಮಂಡ್ಯ ತಂದು ಎರಡು ವರ್ಷ ಆಗೈತೆ.
ಎಲ್ಲಿ ತಗೊಬಂದಿರಿ? ಮಂಡ್ಯ. ಹ್ಞೂ, ಮಂಡ್ಯ ಮಂಡ್ಯ ಜಾತ್ರೆ ಅಲ್ಲ ಯಾವ್ದ್ರಲ್ಲಿ?
ಇಲ್ಲ, ಎಲ್ಲ ಊರಲ್ಲಿ.
ಊರಲ್ಲಿ ತಗೊಂಬಂದ್ರ? ಅಲ್ಲಿ ಮಂಡ್ಯ ಸುತ್ತಮುತ್ತ ಜಾತ್ರೆ ನಡೀತವೆ. ಬೇಸಾಯ ಮಾಡಿದಿರಾ? ಬೇಸಾಯ ಮಾಡಿದಿರಾ?
ಅಣ್ಣ ಹ್ಞೂ
ಬೇಸಾಯ ಮಾಡಿದಿರಾ?
ನಿಮ್ಮ ಹೆಸರು?
ಎಲ್ಲ ಊರಣ್ಣ.
ಗುರು
ನಿಮ್ಮ ಹೆಸರು?
ಹೋಗೋಣ ಹೋಗೋಣ, ಹೋಗೋಣ, ಏನು ಮಾಡಲ್ಲ, ಹೋಗೋಣ.
ಅದಕ್ಕೆ ಹೋಗು.
ಒಂದ್ ಸ್ವಲ್ಪ ಹೊತ್ತು ಅಷ್ಟೇ ಬೆದ್ರು.
ಏ ರಕ್ಕೆ
ಏ ಏ ಏ ಏ ಏ ಏನು ರ್ಯಾಶ್ ಇದೆ ಸ್ವಲ್ಪ?
ಹ್ಮ್
ಹ್ಞೂ, ಹಾಂ ಹಾಂ, ಹೌದಾ?
ಡ್ಯಾಶ್ ಎಲ್ಲ ಹೊಸ ಜಾಗ ಇವಾಗ ಬಂದಿದ್ದಾವಲ್ಲ.
ಹಾಂ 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 ಹಾಂ. ಸೊ ಮಂಡ್ಯದಿಂದ ತಗೊಂಬಂದಿದ್ದೀರಿ ಇದು?
ಹ್ಮ್ ಹಾ ಅಣ್ಣ ಒಂದು ವರ್ಷ.
ಎಷ್ಟು, ಎರಡು ವರ್ಷನ ಅಲ್ಲಿ? ಒಂದು ವರ್ಷ ಆಗಿದೆ. ಕೊನೆಗೆ ಏನು ಬಿಡ್ತೀರಾ?
ಅಣ್ಣ ಇನ್ನು ಅವರು ದೊಡ್ಡವ್ರು ಬರ್ಬೇಕು, ಅವರಪ್ಪ ಬರ್ಬೇಕು.
ಕೊನೆಗೆ ವ್ಯಾಪಾರ, ಫೈನಲ್ ವ್ಯಾಪಾರ? ದೊಡ್ಡ, ಹಾಂ, ದೊಡ್ಡವರು. ಸರಿ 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 ಸರಿ. ನಿನ್ನ ಹೆಸರು?
ವಿಲಾಸ್.
ಹಾಂ, ವಿಲಾಸ್.
ವಿಲಾಸ್. ಹ್ಞೂ ಡಿಪ್ಲೊಮಾ ಅಣ್ಣ.
ಏನು ಓದ್ತಾ ಇದೀಯಾ? ಡಿಪ್ಲೊಮೋನಾ? ಓದಾದ್ಮೇಲೆ ಏನು ಮಾಡಬೇಕು ಅಂತಿದ್ಯಾ?
ನೋಡೋಣ ಅಣ್ಣ.
ಮಾಡು ಮಾಡು. ಹಾಂ, ಓದಾದ್ಮೇಲೆ ಯಾವ್ದಾರ ಒಂದು ಮಾಡ್ಬೇಕು ಕೆಲಸ ಅಲ್ವಾ?
ಹ್ಞೂ
ಹ್ಞೂ.
ಯಾಕಂದ್ರೆ ಈಗ ಸಾಮಾನ್ಯವಾಗಿ ಓದೋರೆಲ್ಲ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಓದ್ತಾರೆ, ಹಾಂ, ಓದೋರಿಗೆಲ್ಲ ಕೆಲಸ ಸಿಗಲ್ಲ. ಹಾಂ, ಯಾವುದೇ ಒಂದು ಅನುಭವ ಇದ್ರೆ ಹಾಂ, hallikar ತಳಿನೇ ಉಳಿಸು, ಬೆಳೆಸು, ಅದನ್ನೇ ಮಾಡು ಅಲ್ವಾ, ಲೈಫ್ ಕೊಡುತ್ತಲ್ವಾ? ಹ್ಞೂ
ಬೆಳಗಿಂದ ಸಾಯಂಕಾಲ ತನಕ ಉತ್ತಾಕ್ತಾನ.
ಹಾಂ ಹಾಂ.
ಫುಲ್ ಟ್ರೈನಿಂಗ್ ತಗೊಂತ.
ಇರ್ಲಿ ಇರ್ಲಿ ಇರ್ಲಿ, ಅನು ಅನುಭವಗಳು
I T I ಕಂಪ್ಲೀಟ್ ಆಗೈತಣ್ಣ, ಕೆಲ್ಸಕ್ಕೆ ಹೋಗ್ದಿರ ನೋಡು.
ಅಲ್ವಾ ಅಲ್ವಾ?
ಕೆಲ್ಸಕ್ಕೆ ಹೋಗ್ದಿರ ಎತ್ತುಗಳು ಮಾಡ್ತಾನೆ.
ಹೌದೌದೌದು, ಕೆಲಸ ಸಿಗ್ಬೇಕಲ್ಲ.
ಸಿಕ್ಕೈತೆ ಸಿಕ್ಕೈತೆ, ಆದ್ರೂ ಹೋಗಿಲ್ಲ ಎತ್ತುಗಳು.
ಸಿಕ್ಕೈತಾ? ಹೌದಾ? ಓ ಹೌದಾ ಹೌದಾ, ಪರವಾಗಿಲ್ಲ ರೀ.
ಇನ್ನೊಂದ್ ಇನ್ನೊಂದ್ ಜೊತೆ ತರ್ಬೇಕಂತ ಹೇಳ್ತಾನ ಅವ್ರ ಅಪ್ಪನ್ಕ.
ಹೌದಲ್ಲ, ಮಾಡಲಿ ಮಾಡಲಿ.
ಹಳ್ಳಿಕರನೇ ಬೇಕು ಅಂತ.
ಹೌದಾ, ಮಾಡಲಿ ಮಾಡಲಿ.
ಹೇಳಿ ಮೇಡಮ್.
ಫೋನ್ ನಂಬರ್ ಇದೆಯಾ?
ಹಾ ಸರಿ ತಕ, ನಾಳೆ ತಕೊಂಬರೋಣ ಅಣ್ಣ.
ಫೋನ್ ನಂಬರ್ ಇದೆಯಾ? ಫೋನ್ ನಂಬರು
ನಿಮ್ಮ ಅಪ್ಪನ ನಂಬರ್ ಹೇಳ, ನಿಮ್ಮ ಅಪ್ಪಂದು ನಂಬರ್ ಹೇಳ, ನಿಮ್ಮ ಅಪ್ಪನ ನಂಬರ್ ಹೇಳ,
ಫೋನ್ ನಂಬರ್ ಹೇಳು.
ನಂಬರ್
ನಿಮ್ಮ ಅಪ್ಪನ ನಂಬರು
ನಾವು number nine double eight zero double nine four two nine double eight zero double nine
Nine double eight nine double eight zero double nine. ಹಾಂ,
ಫೋರ್ ಟು ಒನ್.
four two one three.
ಇನ್ನೊಂದು ಸಲ ಹೇಳ್ಬಿಡು, ಇನ್ನೊಂದು ಸಲ ಹೇಳ್ಬಿಡು.
ಇನ್ನೊಂದ್ಸರಿ ಹೇಳ.
Shashank
ಏಯ್ ನಂಬರ್ ಇನ್ನೊಂದ್ಸರಿ ಹೇಳು.
nine double eight zero double nine four two one three.
ಹ್ಞೂ one three one three one three one three. ಬಿಡು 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 ಬಿಡು, ಸಾಕು ಬಿಡಪ್ಪ, ಸಾಕು ಬಿಡು, ಸಾಕು ಬಿಡು, ಸಾಕು ಬಿಡು. ನಾವು ನಾವು ತುಮಕೂರಿಂದ ಬಂದಿದ್ದೀವಿ.
ಅಲ್ಲಿ ಕಟ್ಟಾಕ್ಬೇಕು ಶಶಾಂಕ.
ಅವ್ರು ಲಕ್ಕಣ್ಣವ್ರು ಬನ್ನಿ ಬನ್ನಿ ಅಂತೇಳಿ
ನೋಡು, ಅವ್ರ ನಮ್ಮೂರು ಗೌಡ್ರು, ಅವ್ರನ್ನೂ ಸ್ವಲ್ಪ ವಿಡಿಯೋ ಮಾಡ್ರಿ.
ಮಾಡ್ತೀವಿ, ಮಾಡ್ತೀವಿ, ಮಾಡೋಣ.
ಅವ್ರ ಮೇನ್
ನಾವು
ಮೇನ್ ಅವರೇ ಸರ್ ಇರೋದು ಮುಂದೆ.
ಹೌದಾ?
ಎಂತ ಕಡೆಯಲ್ಲಿ
ಇರ್ಲಿ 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 ಇರ್ಲಿ
ಅಣ್ಣನ ಮಾಡ್ಸೋಣ.
ಎಲ್ಲಿ ಎಲ್ಲಿ ನೀರು ನೀನು ಹೇಳಿ ಆಯ್ತಾ?
ಏನ ಮನೆಗವೆ
ಹ್ಞೂ ಮಾರಾಕ್ಬಿಟ್ಟೆ, ಅದೇ ಮಾತಾಡ್ತೀಯ, ಅದೇನು
ಏಯ್ ನೀನ್ ಸುಮ್ನೆ ರಾ.
ಇರ್ಲಿ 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 ಬಿಡು, ತರಲಿ ತರಲಿ ಬಿಡು, ತರಲಿ ಬಿಡು.
ಅಲ್ಲಿ ಮತ್ತೆ
ಸರ್ ನಿಮ್ದು ಅವರು ತುಮಕೂರು.
ನಮ್ಮ ತುಮಕೂರು, ನಮ್ಮದು indian hallikar ಅಂತ ಒಂದು ಚಾನಲ್ ಇದೆ.
ಹೌದು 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 ಹೌದು
ಹಂಗಾಗಿ ಹಂಗಾಗಿ ಅದಕ್ಕೋಸ್ಕರ ಲಕ್ಕಣ್ಣವ್ರು ನಮಗೆ ಬನ್ನಿ ಬನ್ನಿ ಅಂತೇಳಿ ತುಂಬ ಪ್ರೀತಿಯಿಂದ ಹೇಳಿರೋರು.
ಹೌದು ಹೌದು
ಅದಕ್ಕೋಸ್ಕರ ನಾವು ಬೆಳಗ್ಗೆ
ಹೌದು ಹೇಳಿ.
ಏ
ಹಂಗಾಗಿ ಮನೆ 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 ಮುಂದೆ ಮನೆ ಮುಂದೆ hallikar ತಳಿ ಇರುತ್ತಾ ಅಲ್ವಾ?
ಹೌದು ಇರುತ್ತೆ ಸರ್. ಹೌದು ಹೌದು, ಹಳ್ಳಿ ಕಡೆ ಥರ ಇದೆ ಇರುತ್ತೆ ಸರ್.
hallikar ತಳಿನ ಉಳಿಸ್ hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಬೆಳೆಸಿ ನಡಿಬೇಕು ಸರ್.
ಇದು ವಂಶ ಪರಂಪರೆಯಿಂದ ಬಂದಿರುವಂಥ ಬಂದಿರುವಂಥ ತಳಿ ಇದು.
ಹಾಂ, ಕಳಿಬಾರ್ದು, ಇರ್ಬೇಕು ಸರ್.
ವ್ಯವಸಾಯಕ್ಕೆ ವ್ಯವಸಾಯಕ್ಕೆ ಯಾವತ್ತೂ ಆಯಾಸ ಪಡಲ್ಲ ಅಲ್ವಾ?
ಹಾಂ, ವ್ಯವಸಾಯನೇ ನಮ್ದು ಇವತ್ತು. ಹೌದು ಹೌದು,
ವ್ಯವಸಾಯಕ್ಕೆ ಆಯಾಸ ಪಡಲ್ಲ. ಇದನ್ನ ಪೀಳಿಗೆನ ಮುಂದಿನ ಪೀಳಿಗೆಗೆ ನಾವು ಜೋಪಾನಾಗಿ ಇಟ್ಕೋಬೇಕು ಅಲ್ವಾ?
ಜೋಪಾನ ಮಾಡ್ಕೊಬೇಕು. ಹೌದು ಸರ್, ಹೌದು ಹೌದು
ಅಲ್ವಾ? ಯಾಕಂದ್ರೆ ನಾವೀಗ ಗಾಡಿ ತೋರಿಸ್ತಾ ಇದ್ದೀವಿ, ಒಂದ್ ಕಾಲದಲ್ಲಿ ಗಾಡಿ ಇತ್ತು ಅಂತ, ಇದು ಹಿಂಗಾಗ್ಬಾರ್ದು ಅಂತ ಅಲ್ವಾ?
ಹೌದು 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 ಹೌದು, ಹಿಂಗಾಗಬಾರ್ದು. ಹೌದು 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 ಹೌದು, ಆಗಬಾರ್ದು.
ಫೋಟೋಲ್ಲಿ ತೋರ್ಸಂಗ ಆಗ್ಬಾರ್ದು ಅಲ್ವಾ?
ಹೌದು ಸರ್,
ಹಂಗಾಗಿ ನಾವೇನ್ ಮಾಡ್ಬೇಕು, ಮನೆ ಮುಂದೆ ಒಂದು hallikar ಹಸ hallikar ಹಸ ಇಟ್ಕೋಬೇಕು.
hallikar ಇರಬೇಕು, ಇಟ್ಕೊಂಬೇಕು.
ಹಸ ಇಟ್ಕೊಂಡ್ರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಸ ಹೌದು ಸಂತೆನ ಇವತ್ತು ನಾವು ಎತ್ತಲ್ಲೇ ಗೇಮೇ ಮಾಡೋದು.
ಹೌದಾ?
ಹೌದು ಸರ್, ಹೌದು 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 ಸರ್,
ಹಾ ಹಾ ಹಾ. ಹಂಗಾಗಿ hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು. ಮನೆ ಮುಂದೆ ಯಾವತ್ತೂ hallikar ತಳಿ ತರಬೇಕು.
hallikar ಇರಬೇಕು. ಹೌದು ಸರ್.
ಮಚ್ಚಿ ಗಾಡಿ ಕಮಾಯಿಯಾ ನಮ್ಮ ನಮ್ಮ ಒಂದುವರೆ
ಹಾ ಹಾ ಸರ್ ನಿಮ್ಮ ಹೆಸರು?
Indian hallikar ಅಂತ ಚಾನಲ್ ಚಾನಲ್ ಹೆಸರು.
ಹಾಂ, ಇಂಡಿಯನ್. ಹೌದು, ಹೇಳು ಚಾನಲ್.
ಹ್ಞೂ ಹ್ಞೂ.
ಅಲ್ಲ, ನಿಮ್ಮ ಹೆಸರು ಅಂದೆ.
ಅಣ್ಣ, ಇವೆಷ್ಟಲ್ಲು?
ಸರ್ ಇವು ಆರಲ್ಲ ಆರಲ್ಲ ನಾಲ್ಕು ಆರಲ್ಲಿ ನಾಲ್ಕು ನಾಲ್ಕಲ್ಲ ಆರಲ್ಲ ನಾಲ್ಕು.
ಆರಲ್ಲು. ಹಾಂ, ನಾಲ್ಕು ಆರ. ಕೆಲಸ ಎಲ್ಲ ಚೆನ್ನಾಗಿ ಮಾಡಿದ್ದಾವೆ.
ಕೆಲಸನ ಹೊಡೆದಿದ್ದೇವೆ ಸರ್. ಇವು ಕೆಲಸ ಹೊಲದಲ್ಲಿ ಗೇಮೆ ಗೇಮೇನೆ ಮಾಡೋದು, ಎತ್ತಲ್ಲೇ ಮಾಡೋದು ಗೇಮೆ
ಹೌದಾ? ಹಾಂ ಹಾಂ. ಇದು ರೇಟು
ಸರ್. ಇವು ಒಂದು ಅರವತ್ತು, ಒಂದು ಅರವತ್ತು.
ಒಂದು ಅರವತ್ತೆರಡು.
ಊರುಗಳ ಹಸುಗಳು.
ಹಸುಗಳು ಸರ್.
ಓ ಹೋ ಹೋ.
ಕಳಸ ಕಳಸ
ಹ್ಞೂ, ಕಡಸು.
ಹಾ,
ಒಂದು ಲಕ್ಷದ ಇಪ್ಪತ್ತು
ಇಪ್ಪತ್ತು ಸಾವಿರ.
ಒಂದು ಇಪ್ಪತ್ತು.
ಸಾವಿರ ಗೊತ್ತಾ? ಅಲ್ ಅಲ್ಲೋ
ಇರಿ ಇರಿ ಇರಿ
ಅಲ್ಲಿನ್ನ ಇಲ್ಲ ಸರ್,
ಅನ್ನೋ ಇಲ್ಲ. ಓ ಹೋ ಹೋ, ಅಂದರೆ ಎರಡು ವರ್ಷ ಇನ್ನೂ ಆಗಿಲ್ಲ ಅಂತ ಕಾಣುತ್ತಿದ್ದು.
ಒಂದೂವರೆ ವರ್ಷ ಇವಿಗೆ ವಯಸ್ಸು.
ಅಬ್ಬ, ಒಳ್ಳೆ ಬೆಳವಣಿಗೆ ಅಲ್ವಾ?
ಹಾ ಹಾ, ಒಳ್ಳೆ ಬೆಳವಣಿಗೆ, ಒಂದೂವರೆ ವರ್ಷ.
ಯಾಕೆಂದರೆ ನಾರ್ಮಲಿ ಎರಡೂವರೆಯಿಂದ ಮೂರು ವರ್ಷದ ಮೇಲೆ ಹಲ್ಲು ಬರ್ತವೆ ಅಲ್ವಾ?
ಹಾ, ಮೂರು ವರ್ಷಕ್ಕಲ್ಲ. ಹಾ
ಹ್ಞೂ. ಒಂದು ಲಕ್ಷದ ಇಪ್ಪತ್ತು ಸಾವಿರನಾ?
ಹಾ, ಒಂದು ಲಕ್ಷ ಇಪ್ಪತ್ತು.
ಯಾವ ಗೌಡ್ರೆ?
ಇಂಡಿಗನಾಳ ಸರ್.
ಎಂಟಿಗ್ನಳ್ಳ. ಓ ಹೋ, ಅದೇ h cross.
ಬನ್ನಿ ಮುಂದೆ ಹತ್ತು ಕೇಳ್ಕ
ಹಾ, ಇಲ್ಲೇ ಪಕ್ಕದಲ್ಲೇ,
ಅದೇ ಇದು ಯಾವ ತಾಲೂಕಿಗೆ ಬರುತ್ತೆ?
ಆ ಕಡೆ ಎಳ್ಕೈತ ಸರ್. ಹೊಸಕೋಟೆ ತಾಲೂಕು,
ಹೊಸಕೋಟೆ ತಾಲೂಕು.
ಹೊಸಕೋಟೆನಾ? ಹಾಂ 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 ಹಾಂ, ಹೌದಾ?
ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ.
H cross Hosakote taluk.
ಹಾಂ, H cross ಅಲ್ಲ, ಇಂಡಿಗಾಳ.
Hosakote.
ಇದು ಎಚ್ ಕ್ರಾಸು ನಾಲ್ಕು ಕಡೆ ಸೇರಿದೆ ಹೊಸಕೋಟೆ.
ಹಿಂಡಿಗ್ನಾಳು. ಹೌದಾ? ಹಿಂಡಿಗ್ನಾಳ ಯಾವುದು ಬರುತ್ತೆ?
ಹೊಸಕೋಟೆ ತಾಲೂಕೆ ಬರ್ತದೆ.
ಹೊಸಕೋಟೆ. ಅದೇ h cross ಅದೇ ತಾನೆ?
ಹಾಂ, ಇದು
h cross ಇದು.
ಹಾಂ ಹಾಂ, ಹೌದಾ?
ಎಚ್ ಕ್ರಾಸು, ಆ ಕಡೆ ಇಂಡಿಗಾಳ, ನಂದಗುಡಿ ಹೋಬಳಿ,
ಹಾಂ, ಹೌದು, ಸರಿ ಸರಿ ಸರಿ. ಹೊಸಕೋಟೆ ತಾಲೂಕು ಬರುತ್ತೆ.
ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ.
ಹ್ಞೂ, ಬೆಂಗಳೂರು ಗ್ರಾಮಾಂತರ. ಮನೆ ಮುಂದೆ ಯಾವತ್ತು ಇರ್ತಾವೆ hallikar ತಳಿ
ಹಾಂ, ಹಳ್ಳಿ ಕಾಳು
ಹಾ, ಯಾವತ್ತೂ ಇರ್ತಾವ ಸರ್.
ಅಲ್ವಾ?
ಹಳ್ಳಿ ಕಾಳು.
hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು,
ಉಳಿಸ್ಬೇಕು ಸರ್, ಬೆಳೆಸ್ಬೇಕು
ಹೌದು ಸರ್.
ಮುಂದಿನ ಪೀಳಿಗೆಗೆ ಜೋಪಾನ
ಇವಾಗ ಇನ್ನೊಂದು
ಜವಾಬ್ದಾರಿ.
ಜೋಪಾನ
ಹಾ
ಸರ್ ಸರ್, ಟೌನ್ನವರು ಹಳ್ಳಿಗಳ hallikar ಕಟ್ತಾವ್ರೆ, ಈ ಹಳ್ಳಿಗಳವರು ಟೌನ್ನವ್ರು ಆಗವ್ರೆ.
ಕಾಪಾಡಿ ಇಟ್ಕೋಬೇಕು. ಹೌದು ಹೌದು, ಹಂಗೆ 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 ಅಲ್ವಾ?
ಹಾಂ, ಮೊದಲೇನು ಒಂದು ಕಿಲೋಮೀಟ್ರ್ ಸೇರೋದು ಈ ಕಡೆಯಿಂದ ಆ ಕಡೆ ಕೊನೆಗಂಟ ಒಂದು ಕಿಲೋಮೀಟ್ರ್ ಸೇರೋದು ಜಾತ್ರೆ, ಇವಾಗಿಲ್ಲ.
ಹಂಗಾಗಿ ಇದು ಅಲ್ವಾ? ಇಲ್ಲ ಇಲ್ಲ ಇಲ್ಲ, ನಾವೆಲ್ಲ ಕಡೆ ಹೋಗ್ತೀವಿ.
ಹಾಂ,
ಗಣಸಿ, ಜೋಡಗಟ್ಟೆ, ಕೆ ಜಿ ಟೆಂಪಲ್ಲು ಆ ಕಡೆ ಎಲ್ಲ ಹೋಗ್ತೀವಿ ನಾವು, ತಡಾಳೆಲ್ಲ ಹೋಗ್ತೀವಿ.
ಹ್ಞೂ, ಹೌದು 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 ಸರ್,
ಹಾಗಾಗಿ hallikar ತಳಿನ ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ಜೋಪಾನವಾಗಿ ಇಟ್ಕೋಬೇಕು.
ಹೌದು ಸರ್,
ಫೋನ್ ನಂಬರ್ ಇದೆಯಾ?
ಹಾ, ಇದೆ ಸರ್.
ಕೊಡಿ.
Seven two five nine five nine eight one eight four.
Seven two five nine five nine eight one eight four.
ಹಾಂ, ನಟರಾಜ್ ಅಂತೇಳಿ, ಇಂಡಿಗನಾಳ ಸರ್.
ನಿಮ್ಮ ಹೆಸರು? ನಟರಾಜ್ ಅಂತನಾ? ಯಾವ ಊರು ಸರ್? ಎಂಟಕ್ಕೆ. ಹಾಂ, ಸರಿ ಸರ್, ಹಾಕ್ತೀನಿ.
ಹಾಂ ಹಾಂ ಸರಿ, ಓಕೆ ಸರ್.
ಹ್ಞೂ ಹ್ಞೂ. ನಾವು ತುಮಕೂರಿಂದ ಬಂದ್ವು. ಆ ಲಕ್ಕಣ್ಣವರು ಅವ್ರು ಬನ್ನಿ ಬನ್ನಿ ಅಂತೇಳಿ ಅವರು ಸುಮಾರು ಕಡೆ ಬರ್ತಾರೆ ಅವರು.
ಹೌದು ಸರ್.
ಹಂಗಾಗಿ ಇನ್ನು ಸೇರ್ಬೇಕು ನೋಡಿದ್ರೆ ಅಲ್ವಾ?
ಇನ್ನು ಯಜಮಾನಪ್ಪನ ಹಿಡಿ ಸರ್,
ಹಾಂ, ಇನ್ನೂ ಬರ್ಬೇಕಾಯ್ತು ಸರ್.
ಅಲ್ಲ, ಹೌದಾ? ಹೌದು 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 ಹೌದು, ಆಯ್ತು.
ಯಜಮಾನಪ್ಪನ ಹಿಡ್ಕರ ಬಾ, ಸೆಂಟ್ರಿಗೆ ಬಾ, ಸೆಂಟ್ರಿಗೆ ಇಟ್ಕ ಹೇಳ್ಕರ, ಏಯ್ ಹೇಳ್ಕರ ಈ ಕಡೆ
ನೋಡಿದೆ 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 ನೋಡಿದೆ.
ಅಲ್ಲಿನ್ನ ಇಲ್ಲ ಅಣ್ಣ.
ಸೆಂಟ್ರಿಗೆ ನಿಂತ್ಕ, ಸೆಂಟ್ರಿಗೆ ನಿಂತ್ಕ, ಎತ್ತು ಮುಗ್ರ ನಿಮ್ಮ ಮೆಕ್ಕ ಮುಗ್ರ ನಿಂತ್ಕ, ನೀ ಎತ್ಕಾರ ಮೆಕ್ಕ.
ಹಾಂ, ಏ ಕೊಂಬಿಡ.
ಯಜಮಾನ್ರೆ, ನಿಮ್ಮ ಹೆಸರು?
ಮುನಿಪಾಪಯ್ಯ.
ಮುನಿಪಾಪ. ಯಾವ ಊರು?
ಇಂಡಿಗ್ನಾಳ.
ಎಂಡಿಗ್ನಾಳೆನಾ? hallikar ತಳಿ ಮನೆ ಮುಂದಿರ್ತಾವ?
ಹಾಂ
ಹಾಂ ಹಾಂ ಹಾಂ. hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು.
ಹಾಂ ಆಯ್ತು.
ಹಾಂ, ಮನೆ ಮುಂದೆ ಒಂದು hallikar ಹಸನ ಇಟ್ಕೋಬೇಕು.
ಹಾಂ
ಹಸ ಇಟ್ಕೊಂಡ್ಬಿಟ್ರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹಾಂ ಹೌದು ಸರ್.
ಎಷ್ಟು ವರ್ಷ ನಿಮಗೆ?
ನಮಗೆ ಎಪ್ಪತ್ತಾರು.
ಎಪ್ಪತ್ತಾರು ವರ್ಷ. ಈ ಸಲ ರಾಗಿ ಬರುತ್ತಾ?
ಹಾಂ ಬರುತ್ತೆ.
ಹಾ, ಬರ್ತದೆ ಸರ್, ಬೆಳೆ
ಬರುತ್ತಾ ಈ ಸಲ? ಈ ಸಲ ಒಳ್ಳೆ ಪರವಾಗಿಲ್ಲ, ಮಳೆ ಆಗಿದೆ ಅಲ್ವಾ?
ಆಗಿದೆ.
ಪರವಾಗಿಲ್ಲ.
ರಾಗಿ ಪರವಾಗಿಲ್ಲ ಈ ಸಲ ಅಲ್ವಾ? ಕರ್ನಾಟಕದ ಬಹುತೇಕ ಕಡೆ ಮಳೆಯಾಗಿದೆ.
ಹಾಂ
ಆಮೇಲೆ ಒಳ್ಳೆ ರಾಗಿ ಕೂಡ ಕೆಲವು ಜಿಲ್ಲೆ, ಕೆಲವು ತಾಲೂಕಲ್ಲಿ ರಾಗಿನೂ ಚೆನ್ನಾಗಿ ಬಂದಿದೆ ಅಲ್ವಾ?
ಆ, ಆಗಿದೆ ಸರ್, ಎಲ್ಲ ಆಗಿದೆ.
ಈಗ ಕೆಲವು ಕಡೆ ಭತ್ತ ಬೆಳೀತಾರೆ, ಕೆಲವು ಕಡೆ ಜೋಳ ಬೆಳೀತಾರೆ, ಕೆಲವು ಕಡೆ ಕಡಲೆಕಾಯಿ ಹಾಕ್ತಾರೆ ಅಲ್ವಾ?
ಹಾ, ಕೆಲವು ಕಡೆ. ಹಾ,
ನಮ್ಮ ತುಮಕೂರು ಜಿಲ್ಲೆ ರಾಗಿ, ಇಲ್ಲೂ ರಾಗಿನೇನಾ?
ರಾಗಿ ಇಲ್ಲಿ ರಾಗಿನೇ ಸರ್.
ಇಲ್ಲೂ ಆಗಿದೆ ಸರ್.
ಇಲ್ಲೆಲ್ಲ ರಾಗಿ.
ಹೌದೇನಾ? ಆಯ್ತು ಸರ್, ಒಳ್ಳೇದಾಗಲಿ. ಹಾಂ, ಒಳ್ಳೇದಾಗಲಿ ಸರ್.
ಯಜಮಾನ್ರೆ, ಏನು ಹೇಳ್ತಿದ್ರ ಬೆಲೆ? ಒಂದು ಇಪ್ಪತ್ತು. ಒಂದು ಇಪ್ಪತ್ತು. ಅಲ್ಲೂ ಎಲ್ಲೂ ಎಲ್ಲ ಹಾಕಿಲ್ಲ.
ಇನ್ನೂ ಅಲ್ಲ ಹಾಕಿಲ್ಲ ಸರ್.
ಹ್ಞೂ,
ಯಾವೂರು?
ಇಂಡಿಗನಾಳ.
ಇಂಡಿಗ್ನಾಳ.
ಹೊಸಕೋಟೆ ತಾಲೂಕು.
ಹೋಬಳಿ, ಹೊಸಕೋಟೆ ತಾಲೂಕು, ಗಂಗಗುಡಿ ಹೋಬಳಿ.
ಹ್ಞೂ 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 ಹ್ಞೂ.